ಅಂತ ಶ್ರೀಯುತ ಚಂದ್ರಶೇಖರ್ ಗಂಗೂರ್ ಸರ್ ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉದ್ಯಮಿಗಳಾಗಿರ್ತಕ್ಕಂಥ ಶ್ರೀರಾಮಯ್ಯ ಸರ್ ಇದ್ದಾರೆ ಮುಳಬಾಗಿಲಲ್ಲಿ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ನಮ್ಮ ಪಕ್ಷದ ರೈತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಭಾಷಾ ಅವರು ಇದ್ದಾರೆ, ಭಾಷಾ ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯುವ ಘಟಕದ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಗೌಡರು ಬಂದಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಳಬಾಗಿಲಿನ ಜೆಡಿಯುನ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಅವರಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಳಬಾಗಿಲು ತಾಲೂಕಿನ ಯುವ ಘಟಕದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬೈಕೂರು ರಾಜೇಶ್ ಅವರಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರಿದ್ದಾರೆ ಇಲ್ಲಿ. ಸರ್, ನಮ್ದು ಪಂಚಾಯತಿ ಹೆಸರು ಸರ್ ಮುಳೆಯದವರು, ನಾನು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಅವ್ರಿಗೂ ನಾನು ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮುಡಿಂದೂರು ವರಲಕ್ಷ್ಮಮ್ಮ ವರಲಕ್ಷ್ಮಮ್ಮ.
ಶಿಕ್ಷಕರಾದ ಶಂಕರಪ್ಪ ಸರ್ ಅವರು ಇದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೋರ್ವ ಶಿಕ್ಷಕರಾಗಿರ್ತಕ್ಕಂಥ ಶಿವಣ್ಣ ಸರ್ ಇದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೋರ್ವ ನಾಯಕರಾಗಿರ್ತಕ್ಕಂಥ ರೋಹನ್ ಗೌಡರಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ, ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಘಟಕ ಆಗಿರ್ತಕ್ಕಂಥ ನನ್ನೆಲ್ಲ ನೆಚ್ಚಿನ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮೊಹಮ್ಮದ್ ಪಟೇಲ್ ಸರ್ ಅವರು ನಡೆಸಬೇಕು.
ಎಲ್ಲ ನನ್ನ ಎಲ್ಲ ಬಂಧುಗಳೇ, ನಾವು ಬಹಳ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ಬಹಳಷ್ಟು ಗೊಂದಲದ ವಾತಾವರಣದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಪ್ರಪಂಚದಲ್ಲಿರೋ ಗೊಂದಲ ನಮ್ಮ ದೇಶ ಬಿಟ್ಟು ಹೋಗಿದೆ ಅಂತ ಏನಿಲ್ಲ, ನಮ್ಮ ದೇಶನೂ ಬಹಳಷ್ಟು ಗೊಂದಲದಲ್ಲಿದೆ, ಜೊತೆಗೆ ನಮ್ಮ ರಾಜ್ಯನೂ ಸಾಕಷ್ಟು ಗೊಂದಲದಲ್ಲಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಎಲ್ಲ ಸುತ್ಕೊಂಡು ಕೊನೆಗೆ ಇಷ್ಟೆಲ್ಲ ಗೊಂದಲಗಳಾಗೋದಕ್ಕೆ, ಇಷ್ಟೆಲ್ಲ ಅವ್ಯವಸ್ಥೆ ಆಗೋದಕ್ಕೆ, ಈ ಕುವ್ಯವಸ್ಥೆ ಆಗೋದಕ್ಕೆ ಇದಕ್ಕೆಲ್ಲ ಏನ್ ಕಾರಣ ಅಂತಂದೆಲ್ಲ ನಾವೇನಾದ್ರೂ ಕಾರಣ ಹುಡುಕ್ತಾ ಹೋದ್ರೆ ಕೊನೆಗೆಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಪ್ರತಿಯೊಬ್ಬರು ನಾವೇ ಇದಕ್ಕೆಲ್ಲರೂ ಕಾರಣ ಅಂತ. ಯಾಕೆಂದ್ರೆ ನಾವು ಜವಾಬ್ದಾರಿಗಳನ್ನ ತಗೊಂಡಿಲ್ಲ, ನಾವು ಏನೋ ಹೆಂಗೋ ನಡೆಯುತ್ತೆ ಬಿಡು ಅಂತಂದೇಳಿ ಬಿಟ್ಟದ್ರಿಂದ ಈಗಿರುವಂಥ ರಾಜಕೀಯ ವ್ಯವಸ್ಥೆ ಇರ್ಬೋದು, ನಮ್ಮ ಪರಿಸರದ ನಾಶ ಇರ್ಬೋದು, ಕೃಷಿಯಲ್ಲಿ ಅದು ಅನಾರೋಗ್ಯಕರ ಕೃಷಿ, ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬ ಬಳಸಿ ಮಾಡ್ತಾ ಇರೋಂಥ ಕೃಷಿ, ಅದರ ಮೂಲಕ ಎಲ್ಲ ಜನರ ಆರೋಗ್ಯನ ಹಾಳು ಮಾಡ್ತಾ ಇರೋವಂಥದ್ದು ಆ ಥರದ ಕೃಷಿ. ಇನ್ನು ಆರೋಗ್ಯ ಕೆಟ್ಟು ಅದು ಎಲ್ಲರೂ ಎಂಥದ್ದು ವೈದ್ಯೋ ನಾರಾಯಣ ಇಂಥ ದೇವ್ರ ಮುನ್ನತರ, ಹಾಂ ವೈದ್ಯೋ ನಾರಾಯಣ ಹರಿ ಅಂತಾರೆ.
ಹರಿ.
ಆದರೆ ಇದು ನಮ್ಮ ಡಾಕ್ಟರ್ ನಾಗರಾಜ್ದಲ್ಲ, ಸಮ್ ಅವ್ರಿಗೆ ಸಂಬಂಧಪಟ್ಟದ್ದಲ್ಲ. ಬಹಳಷ್ಟು ಜನ ವೈದ್ಯರದೆಲ್ಲ ಏನಾಗಿದೆ ಅಂತಂದ್ರೆ ಎಲ್ಲ ಗಮನ ಹಣದ ಕಡೆಗಿದೆ ಹೊರತು ಜನರ ಆರೋಗ್ಯದ ಕಡೆಗಿಲ್ಲ. ಯಾರಾದರೂ ಹೋಗಿ ಸಿಕ್ಕರೆ ಸಾಕು, ಅವರೆಲ್ಲ ಅವ್ರನ್ನ ಯಾವುದೋ ಒಂದು ಮೆಷಿನ್ಗಳೆಲ್ಲ ಕ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ. ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಮೆಷಿನ್ಗಳು ಅವುಗಳೊಳಗೆ ಹಾಕೋದು, ಬರೀ ಪರೀಕ್ಷೆ ಪರೀಕ್ಷೆ ಪರೀಕ್ಷೆ, ಕೊನೆಗೆ ಏನಾದರೂ ಒಂದು ಕಾಯಿಲೆ ಹುಡುಕಿ ಅದಕ್ಕೆ ಔಷಧಿ ಕೊಡೋ ನೆಪದಲ್ಲಿ ಅವ್ರದ್ದು ಹಣ ಕಿತ್ಕೊಳ್ಳೋವಂಥದ್ದು. ಕೆಲವು ಸರಿ ಈ ಉಪಯೋಗ ಇಲ್ಲದೆ ಇದ್ರೂ ಕೂಡ, ಅವಶ್ಯಕತೆ ಇಲ್ಲದೆ ಇದ್ರೂ ಕೂಡ ಆಪ್ರೇಷನ್ಗಳು ಮಾಡುವಂಥದ್ದು, ಈ ಥರದ ವೈದ್ಯ ಪದ್ಧತಿ ಏನಿದೆ ಅದು. ಇನ್ನು ಶಿಕ್ಷಣ ಅನ್ನೋದು ಅದು ಹಣಕ್ಕಾಗಿ ಅದು ಬದುಕೋದಕ್ಕೆ, ಮುಂದೆ ನಾವು ಹೆಂಗೆ ಬದುಕಬೇಕಪ್ಪ ಅನ್ನೋದಕ್ಕೆ ಶಿಕ್ಷಣ ಕಲಿಸೋವಂಥದ್ದು, ಚಿಕ್ಕ ವಯಸ್ಸಿನಿಂದನೇ ಕಾಂಪಿಟೇಷನ್ ಕಲಿಸೋಂಥ ಶಿಕ್ಷಣದ ವ್ಯವಸ್ಥೆ, ಈ ಥರದ್ದೆಲ್ಲದು ಇವೆಲ್ಲ ಒಂದಕ್ಕೊಂದು ಪೂರಕ. ಜೊತೆಗೆ ನಮ್ಮ ಆಡಳಿತದ ವ್ಯವಸ್ಥೆ ಏನಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಅದು ಸಂಪೂರ್ಣವಾಗಿ ಹಣ ಕೇಂದ್ರೀಕೃತ. ಅವು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳ ಪ್ರಭುತ್ವ ಇರಬೇಕು. ಇದರಲ್ಲಿ ನಮ್ಮ ಪ್ರಜಾಪ್ರಭುತ್ವ ಹೋಗಿ ಹಣದ ಪ್ರಭುತ್ವ ಆಗಿದೆ. ಇದರಲ್ಲಿ ಒಂದು ನಾವು ಪರಿವರ್ತನೆ ತರಬೇಕು ಅಂತಂದರೆ ಯಾರೋ ಮೋದಿಯವರು ಮಾಡ್ತಾರೆ, ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ ಅಂತ ನಾವು ಕಾದು ಕೂತ್ಕೊಂಡ್ರೆ ಅದು ಆಗದೆ ಇರೋವಂಥದ್ದು. ಯಾಕೆಂದ್ರೆ ನಮಗೆಲ್ಲರಿಗೂ ಗೊತ್ತಿದೆ, ಪತ್ರಕರ್ತರಿಗೂ ಗೊತ್ತಿದೆ, ಯಾವ ನಾವು ಹಳ್ಳಿ ಕೆಟ್ಟ ಹಳ್ಳಿಗೆ ಹೋಗಿ ಯಾವುದೋ ಮೂಲೆಯಲ್ಲಿರೋ ಜನರನ್ನು ಕೇಳಿದ್ರು ಕೂಡ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ ಏನಂದ್ರೆ ಸಂಪೂರ್ಣ ಅವ್ಯವಸ್ಥೆ, ಕುವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ. ನಾವು ಮೂಲತಃ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರುವಂಥವ್ರು. ನಮ್ಮ ತಂದೆ ಜೆ ಎಚ್ ಪಟೇಲ್ರಾಗಲಿ, ಮತ್ತು ಈಗಿರುವಂಥ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಾಗಲಿ, ರಾಮ್ ಮನೋಹರ್ ಲೋಹಿಯಾ ಅವರ ಶಿಷ್ಯರು, ಜೊತೆ ಜಾರ್ಜ್ ಫರ್ನಾಂಡಿಸು, ಮಧುಲಿಮೆ, ಈ ಥರ ಕರ್ಪೂರಿ ಠಾಕೂರು, ಈ ಥರದ ಬಹಳಷ್ಟು ನಾಯಕರುಗಳ ಜೊತೆಗೆ ಭಾರತ ದೇಶದಲ್ಲಿ ಒಂದು ಸಮಾಜವಾದದ ಎಲ್ಲರೂ ಸಮ ಅನ್ನೋಂಥ ಭಾವನೆ ಬರೋದಕ್ಕೆ, ಆರ್ಥಿಕವಾಗಿ ಎಲ್ಲರನ್ನೂ ಸಮ ಮಾಡೋದಕ್ಕಾಗಲ್ಲ, ಆದರೆ ನಮಗೆ ಭಾವನೆಯಲ್ಲಿ ನಾವೆಲ್ಲರೂ ಸಮ, ಯಾರೋ ದೊಡ್ಡವರು ಅಂತಲ್ಲ, ಯಾರೋ ಚಿಕ್ಕವರು ಅಂತಲ್ಲ, ಅವರು ನಾವು ಸಮ ಅಂತ ಅನ್ನೋಂಥ ಭಾವನೆ ಇರುವಂಥ ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತಂದೇಳಿ ಹಲವಾರು ದಶಕಗಳು ರಾಮ್ ಮನೋಹರ್ ಲೋಹಿಯಾ ಅವರ ಮಾರ್ಗದರ್ಶನದಲ್ಲಿ.